ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆ ಬಿಗ್ ಅಪ್ಡೇಟ್ ಗೆ ಸ್ವಾಗತ. ಹೌದು, ಲೈವ್ ಪ್ರೂಫ್ ಸಮೇತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂತಹ ಅಪ್ಡೇಟ್ ಅನ್ನ ನಿಮ್ ಮುಂದೆ ಇಡುವಂತಹ ಪ್ರಯತ್ನ ನಾನು ಮಾಡ್ತೇನೆ. ಆ ಒಂದು ಡೀಟೇಲ್ಸ್ ಅಲ್ಲಿ ಏನ ವಿಶ್ಲೇಷಣೆಯನ್ನ ಕೊಟ್ಟಿದ್ದಾರೆ, ಏನ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಅದನ್ನು ಕೂಡ ಓದಿ ಹೇಳುವಂತಹ ಕೆಲಸವನ್ನ ನಾನು ಮಾಡ್ತೇನೆ. ಸೊ ಹಾಗಾದ್ರೆ ಗೃಹಲಕ್ಷ್ಮಿ ಯೋಜನೆಗೆ ಇಪ್ಪತ್ತೆರಡು ಹಾಗೂ ಇಪ್ಪತ್ತ್ ಮೂರನೇ ಕಂತಿನ ಹಣದ ಬಗ್ಗೆ ಬಿಗ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಇದರ ಜೊತೆಗೇನೆ ಹದಿನೆಂಟು ದಿನಗಳ ಕಾಲ ಶಾಲಾ ಕಾಲೇಜುಗಳು ರಜೆಯನ್ನ ಘೋಷಣೆ ಮಾಡಲಾಗ್ತಾ ಇದೆ. ಸೊ ಹಾಗಾದ್ರೆ ಆ ಇದು ನಿಜಾನ ಅಥವಾ ಸುಳ್ವಾ? ಈಗಾಗಲೇ ಶಿಕ್ಷಣ ಇಲಾಖೆ ಇದ್ರ ಬಗ್ಗೆ ನೋಟಿಸ್ ಅನ್ನ ಹೊರಡಿಸಿದೆಯಾ? ಅದ್ರ ಬಗ್ಗೆ ಎಲ್ಲವೂ ಕೂಡ ನಾವು ಚರ್ಚೆ ಮಾಡ್ತಾ ಹೋಗೋಣ. ಒಟ್ಟಾರೆಯಾಗಿ ಆ ಇಲ್ಲಿ ಗೃಹಲಕ್ಷ್ಮಿಯರಿಗೆ, ನಿಮ್ಮ ಮಕ್ಕಳಿಗೆ ಬಹಳ ಇಂಪಾರ್ಟೆಂಟ್ ಮಾಹಿತಿ ಆಗಿದ್ದರಿಂದ ವಿಡಿಯೋನ ನೀವು ಕೊನೆವರೆಗೂ ವಾಚ್ ಮಾಡಲೇಬೇಕು. ಸೊ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿರ್ತಕ್ಕಂತಹ ಅಪ್ಡೇಟ್ ಅನ್ನ ತರ್ತಾ ಇರ್ತೀವಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ ಬರೋಣ. ಸ್ನೇಹಿತರೆ, ನೀವು ಪ್ರತಿ ತಿಂಗಳು ಕೂಡ ಎರಡು ಸಾವಿರ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಸರ್ಕಾರ ಇಲ್ಲಿ ಮಾತನ್ನ ಕೊಟ್ಟು ಆ ಈ ಪಂಚ ಗ್ಯಾರಂಟಿಗಳನ್ನ ಅದರಲ್ಲಿ ಒಂದಾದಂತಹ ಗೃಹಲಕ್ಷ್ಮಿ ಯೋಜನೆಯನ್ನ ಕಣಕ್ಕಿಳಿಸಿದೆ. ಸೊ ಹಾಗಾಗಿ ಈಗಾಗಲೇ ಇಪ್ಪತ್ತೊಂದನೇ ಕಂತಿನ ಹಣದವರೆಗೂ ಕೂಡ ನಿಮಗೆ ದುಡ್ಡು ಬಂದಿರತಕ್ಕಂಥದ್ದು. ಸುಮಾರು ನಲವತ್ತೆರಡು ಸಾವಿರ ದುಡ್ಡನ್ನ ನೀವು ಪಡ್ಕೊಂಡಿದ್ದೀರಿ. ಹಾಗಾದ್ರೆ ಇನ್ನು ಇಪ್ಪತ್ತೆರಡನೇ ಕಂತಿನ ಹಣ ಕೂಡ ರಿಲೀಸ್ ಆಗ್ತಾ ಇದೆ, ಇಪ್ಪತ್ತ್ ಮೂರನೇ ಕಂತಿನ ಹಣ ಕೂಡ ಕೊಡಬೇಕಾಗಿದೆ. ಹಾಗಾದ್ರೆ ಈ ಆ ಮತ್ತೆ ಎರಡು ತಿಂಗಳ ಹಣವನ್ನ ಯಾವಾಗಿನಿಂದ ಪ್ರಾರಂಭ ಮಾಡ್ತಾ ಇದ್ದಾರೆ? ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂತಹ ಅಪ್ಡೇಟ್ ಆದ್ರೂ ಏನು, ಇಷ್ಟ್ಯಾಕೆ ಡಿಲೇ ಆಗ್ತಾ ಇದೆ? ಇಲ್ಲಿ ಅದರದೇ ಆದಂತಹ ಸಾಕಷ್ಟು ಕೆಲಸ ಕಾರ್ಯಗಳಿರ್ತವೆ. ಮೊದಲನೇದಾಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆದೆ ಸಾಕಷ್ಟು ಕೆಲಸ ಕಾರ್ಯಗಳಿರ್ತವೆ. ಹಾಗಾಗಿ ಹಣವನ್ನ ಹೊಂದಾಣಿಕೆ ಮಾಡ್ಲಿಕ್ಕೆ ಸ್ವಲ್ಪ ಹೆಚ್ಚು ಕಡಿಮೆ ಅಂತೂ ಆಗತ್ತೆ. ಇನ್ನು ಸರ್ಕಾರ ಕೊಡಬೇಕಂತ ಹೇಳ್ಬಿಟ್ಟು, ಅಂದ್ರೆ ಕೊಡ್ಲೇಬೇಕಂತ ಹೇಳ್ಬಿಟ್ಟು ಮನಸ್ಸು ಮಾಡಿತಂದ್ರೆ ಏನು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ, ಒಂದಾದ್ಮೇಲೆ ಒಂದು ಜಮಾ ಮಾಡಿ ಕ್ಲಿಯರ್ ಮಾಡ್ಬೋದು. ಆದ್ರೆ ಸರ್ಕಾರ ಇದ್ರ ಕಡೆನೆ ಗಮನ ಹರಿಸ್ಲಿಕ್ಕೆ ಬರೋದಿಲ್ಲ. ಎಲ್ಲ ಯೋಜನೆಗಳನ್ನ ಕೂಡ ಒಟ್ಟಾರೆಯಾಗಿ ಆ ಒಂದೊಂದಾಗಿ ನಡೆಸ್ತಾನೆ ಹೋಗ್ಬೇಕಾಗಿರತ್ತೆ. ಹಾಗಾಗಿ ಈಗ ಸರ್ಕಾರದ ಆರ್ಥಿಕ ಹೊರೆ ಕೂಡ ನಿಮಗೆ ಗೊತ್ತಿರ್ಬೋದು. ಇದೆಲ್ಲವೂ ಕೂಡ ಗಮನದಲ್ಲಿ ನಾವು ಇಟ್ಕೊಳ್ ಇಟ್ಕೊಳ್ಬೇಕಾಗತ್ತೆ. ಸದ್ಯಕ್ಕೆ ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂತಹ ಅಪ್ಡೇಟ್ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಒಂದು ಪೋಸ್ಟ್ ಕೂಡ ಮಾಡಿದ್ದಾರೆ ಟ್ವಿಟರ್ ನಲ್ಲಿ, ಬೇಕಾದ್ರೆ ಸರ್ಚ್ ಮಾಡಿ ನೋಡ್ಬೋದು, ನಿಮಗೆ ಸ್ಕ್ರೀನ್ ನಲ್ಲಿ ಕೂಡ ಕಾಣಿಸ್ತಾ ಇರಬಹುದು. ಇಲ್ಲಿ ನೋಡಿ, ಈವರೆಗೆ ಇಪ್ಪತ್ತೊಂದನೇ ಕಂತುಗಳ ಗೃಹಲಕ್ಷ್ಮಿ ಹಣವನ್ನ ಫಲಾನುಭವಿಗಳ ಖಾತೆಗಳಿಗೆ ಜಮಾ ಮಾಡಿದ್ದೇವೆ. ಸುಮಾರು ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಮಹಿಳೆಯರು ನಮ್ಮ ಯೋಜನೆಯ ಸದುಪಯೋಗ ಪಡೆದುಕೊಂಡಿದ್ದಾರೆ. ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳ ಗೃಹಲಕ್ಷ್ಮಿ ಹಣವನ್ನ ಶೀಘ್ರವೇ ಬಿಡುಗಡೆ ಮಾಡ್ತೇವೆ ಅಂತ ಸ್ಪಷ್ಟನೆಯನ್ನ ಈ ಹಿಂದೆನೆ ಕೊಟ್ಟಿದ್ದಾರೆ, ಎರಡ್ ಮೂರು ದಿನಗಳ ಹಿಂದೆನೆ. ಸೊ ಹಾಗಾದ್ರೆ ಶೀಘ್ರವೇ ಅಂದ್ರೆ ಇನ್ನು ಎಷ್ಟು ದಿನ ಅಂತ ನೀವು ಕೇಳ್ಬೋದು. ಶೀಘ್ರ ಅಂದ್ರೆ ಬಹಳ ದಿನ ಏನ್ ಟೈಮ್ ತಗೊಳ್ಳೋದಿಲ್ಲ. ಆಲ್ರೆಡಿ ಈಗಾಗಲೇ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ದುಡ್ಡು ಆಲ್ರೆಡಿ ಬಂದಿರತಕ್ಕಂಥದ್ದು, ಟ್ರಯಲ್ ಕೂಡ ನಡೆಯುತ್ತೆ. ಯಾಕಂದ್ರೆ ಈಗಾಗಲೇ ನಡೆದಿದನೂ ಕೂಡ ಇನ್ನು ಮೇಲೇನು ಕೂಡ ನಡೆಯುತ್ತೆ. ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಏನಾದ್ರೂ ತಾಂತ್ರಿಕ ದೋಷ ಆದ್ರೂ ಸಹಿತ ಮತ್ತೆ ಡಿಲೇ ಆಗುತ್ತೆ. ಹಾಗಾಗಿ ಇಲ್ಲಿ ಸರಿಯಾದ ಟೈಮ್ ನೋಡ್ಕೊಂಡು ಸರಿಯಾದ ಸಂದರ್ಭದಲ್ಲಿ ಹಣವನ್ನ ಜಮಾ ಮಾಡಬೇಕು. ತದನಂತರ ಯಾವುದೇ ರೀತಿ ತಾಂತ್ರಿಕ ದೋಷ ಆಗುವುದಿಲ್ಲ. ಸ್ಪೀಡ್ ಆಗಿ ಒಟ್ಟಾರೆಯಾಗಿ ಒಮ್ಮೆಲೆ ಜಮಾ ಮಾಡಿದ್ರೆ ತಾಂತ್ರಿಕ ದೋಷ ಆಗುವಂತಹ ಸಾಧ್ಯತೆ ಇರತ್ತೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ನಿಮ್ಮ ನಿಮ್ಮ ಅಕೌಂಟ್ ಕೂಡ ಚಾಲ್ತಿಯಲ್ಲಿ ಇಡಬೇಕು ಅಂತ ಹೇಳ್ಬಿಟ್ಟು ನಿಮ್ಮ ಗಮನಕ್ಕೆ ತಂದಿದ್ದಾರೆ. ಯಾಕಂದ್ರೆ ಬಹಳಷ್ಟು ಮಹಿಳೆಯರ ಅಕೌಂಟ್ಗಳು ಟ್ರಾನ್ಸಾಕ್ಷನ್ ಇರೋದ ಕಾರಣಕ್ಕಾಗಿ ಬಂದ್ ಆಗಿರುತ್ತೆ. ಆ ಒಂದು ಅಕೌಂಟ್ ಗಳನ್ನ ಮತ್ತೆ ರೀ ಓಪನ್ ಮಾಡಿಸ್ಕೊಳ್ಬೇಕು. ನೀವು ಎಲಿಜಿಬಲ್ ಇದ್ರೂ ಸಹಿತ ದುಡ್ಡು ಜಮಾ ಆಗೋದಿಲ್ಲ ಹಾಗಾದ್ರೆ ಅಂತ ತಿಳಿಸಿದ್ದಾರೆ. ಸೊ ಯಾರ್ಯಾರ್ದು ಈ ರೀತಿ ಅಕೌಂಟ್ಸ್ ಗಳಿದಾವೆ, ನೀವು ಬಹಳ ದಿನ ಆಯ್ತು ಅಕೌಂಟ್ಗೆ ದುಡ್ಡನ್ನ ಹಾಕೋದು ತೆಗೆದು ಮಾಡಿರೋದಿಲ್ಲ, ಹಾಗಾಗಿ ಆ ಅಕೌಂಟ್ ಗಳನ್ನ ಮತ್ತೆ ರೀ ಓಪನ್ ಮಾಡಿಸ್ಕೊಳ್ಳಿ, ಈ ಕೆ ವೈ ಸಿ ಮಾಡಿಸ್ಕೊಳ್ಳಿ, ಮತ್ತೆ ನಿಮಗೆ ನೆಕ್ಸ್ಟ್ ದುಡ್ಡು ಜಮಾ ಆಗುತ್ತೆ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇಲ್ಲಿ ಇವರು ಇಪ್ಪತ್ತೆರಡನೇ ಕಂತಿನ ಹಣ ಇವರ ಪ್ರಕಾರ ಆಗಸ್ಟ್ ತಿಂಗಳದು, ಇನ್ನು ಇಪ್ಪತ್ತ್ ಮೂರನೇ ಕಂತಿನ ಹಣ ಅಂದ್ರೆ ಸೆಪ್ಟೆಂಬರ್ ತಿಂಗಳದು. ಹಾಗಾದ್ರೆ ಇವರು ಅನ್ಕೊಂಡಿರ್ತಕ್ಕಂತಹ ಪ್ರಕಾರ ಜುಲೈವರೆಗೂ ಕೂಡ ಅಮೌಂಟ್ ಅನ್ನ ಹಾಕೊಂಡಿ ಹಾಕಿದೀವಿ ಅಂತ ಅನ್ಕೊಂಡಿದ್ದಾರೆ. ಹಾಗಾದ್ರೆ ಇಲ್ಲಿ ಮೇವರೆಗೂ ಮಾತ್ರ ದುಡ್ಡು ಬಂದಿರತಕ್ಕಂಥದ್ದು ನಮ್ಮ ಲೆಕ್ಕಾಚಾರದ ಪ್ರಕಾರ. ಇಲ್ಲಿ ನೋಡಿ, ಇಪ್ಪತ್ತೊಂದನೇ ಕಂತಿನ ಹಣ ಅಂದ್ರೆ ಮೇ ತಿಂಗಳ ಹಣ ಆಗಿದೆ. ಇನ್ನು ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ನಾಲ್ಕು ತಿಂಗಳ ಹಣ ಪೆಂಡಿಂಗ್ ಉಳಿದಿದೆ ಅಂತ ಪ್ರತಿಯೊಂದು ಮಾಧ್ಯಮದಲ್ಲಿ ನೀವು ಕೇಳ್ತಾ ಇರ್ತೀರಿ, ಹಾಗೆ ನಮ್ಮ ಮಾಧ್ಯಮದಲ್ಲಿ ಕೂಡ ಕೇಳಿರ್ತೀರಿ. ಹೀಗಾಗಿ ನಾಲ್ಕು ತಿಂಗಳ ಪೆಂಡಿಂಗ್ ಹಣವನ್ನದಲ್ಲಿ ಎರಡು ತಿಂಗಳದಾದ್ರೂ ಇವರು ಕ್ಲಿಯರ್ ಮಾಡಬೇಕಾಗಿದೆ. ಅಂದ್ರೆ ಜೂನ್, ಜುಲೈದು, ನೆಕ್ಸ್ಟ್ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳದು ಕೊಡಬೇಕು. ಇವರು ಡೈರೆಕ್ಟ್ ಆಗಿ ಹೇಳ್ತಾ ಇದಾರೆ, ಈಗ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳ ಹಣವನ್ನ ಕೊಡ್ತೇವೆ ಅಂತ ಹೇಳ್ಬಿಟ್ಟು. ಹಾಗಾದ್ರೆ ಇಲ್ಲಿ ಆ ನಿಮಗೆ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು ಟೋಟಲ್ ನಾಲ್ಕು ತಿಂಗಳ ಹಣವನ್ನ ಆ ನಿಮಗೆ ಜಮಾ ಮಾಡಿ ಕೊಡಲಾಗುವುದು ಅನ್ನೋದ್ರ ಬಗ್ಗೆ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ ಅಂತ ಅನ್ಕೊಂಡ್ಬಿಡಿ. ಅಂದ್ರೆ ಇಪ್ಪತ್ತೆರಡನೇ ಕಂತು, ಇಪ್ಪತ್ಮೂರನೇ ಕಂತು, ಇಪ್ಪತ್ನಾಲ್ಕು, ಇಪ್ಪತ್ತೈದು ಟೋಟಲ್ ನಾಲ್ಕು ಕಂತುಗಳನ್ನ ಕ್ಲಿಯರ್ ಮಾಡ್ತೇವೆ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅದರಲ್ಲಿ ಎರಡು ಕಂತುಗಳನ್ನ ಆದ್ರೂ ನಮಗೆ ಕ್ಲಿಯರ್ ಮಾಡಬಹುದು. ಅಂದ್ರೆ ನಾಲ್ಕು ಕಂತುಗಳನ್ನ ಒಟ್ಟಾರೆಯಾಗಿ ಜಮಾ ಮಾಡಿ ಕ್ಲಿಯರ್ ಮಾಡೋದಿಲ್ಲ. ಅದಕ್ಕೆ ಎಷ್ಟು ಕಂತುಗಳು, ಎಷ್ಟು ದುಡ್ಡು ಬೇಕಾಗುತ್ತೆ ಅಂದ್ರೆ ನಾಲ್ಕು ಕಂತುಗಳಿಗೆ ಹತ್ತು ಸಾವಿರ ಕೋಟಿ. ಅಷ್ಟೊಂದು ಹೊಂದಾಣಿಕೆ ಮಾಡ್ಲಿಕ್ಕೆ ಟೈಮ್ ಬೇಕಾಗುತ್ತೆ. ಸದ್ಯಕ್ಕೆ ಮಾತ್ರ ಎರಡು ಕಂತುಗಳನ್ನ ಕ್ಲಿಯರ್ ಮಾಡಬಹುದು ಅನ್ನುವಂತಹ ಸಾಧ್ಯತೆ ಇದೆ. ಹೇಳಿಕೆಗಳು ಕೂಡ ಕೇಳಿ ಬರ್ತಾ ಇದೆ. ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಇರ್ತಕ್ಕಂತಹ ಅಧಿಕಾರಿಗಳು ಕೂಡ ಇದನ್ನೇ ಅಪ್ಡೇಟ್ ಕೊಟ್ಟಿರ್ತಕ್ಕಂಥದ್ದು. ಈಗ ಎರಡು ಕಂತುಗಳನ್ನ ನಾವು ಪಡ್ಕೊಳ್ಬಹುದು, ಅಂದ್ರೆ ನಾಲ್ಕು ಸಾವಿರ ದುಡ್ಡನ್ನ ಪಡ್ಕೊಳ್ಬಹುದು. ಸೊ ಅದಕ್ಕಾಗಿ ನಾವು ಕಾಯ್ದು ನೋಡ್ಬೇಕು. ಇನ್ನು ಒಂದು ವಾರದಲ್ಲಿ ಇದ ರಿಲೀಸ್ ಆಗಿ ಕ್ಲಿಯರ್ ಆಗುವಂತಹ ಸಾಧ್ಯತೆ ಇದೆ. ಒಂದು ಸಾರಿ ರಿಲೀಸ್ ಆದ್ರೆ ಕ್ಲಿಯರ್ ಆಗ್ಲಿಕ್ಕೆ ಬಹಳ ದಿನ ಏನ್ ತೆಗೆದುಕೊಳ್ಳೋದಿಲ್ಲ, ಪ್ರತಿಯೊಬ್ಬರ ಖಾತೆಗೆ ಜಮಾ ಆಗತ್ತೆ. ಇದರ ಜೊತೆಗೇನೆ ಇನ್ನೊಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಅದೇನಂದ್ರೆ ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ಸುಮಾರು ಎರಡು ಲಕ್ಷ ಫಲಾನುಭವಿಗಳನ್ನ ಈ ಗೃಹಲಕ್ಷ್ಮಿ ಯೋಜನೆಯಿಂದ ಮತ್ತೆ ಹೊರಹಾಕಲಾಗಿದೆ ಅನ್ನುವಂತಹ ಅಪ್ಡೇಟ್ ಕೂಡ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ಈ ಎರಡು ಲಕ್ಷ ಮಹಿಳೆಯರು ಯಾರ್ಯಾರು ಅಂತ ನೀವು ಕೇಳ್ಬೋದು. ಜಿ ಎಸ್ ಟಿ ಪೇಯರು ಮತ್ತೆ ಹೊಸ ಹೊಸ ವ್ಯಾಪಾರಗಳನ್ನ ಮಾಡ್ತಕ್ಕಂಥವ್ರು. ಹೌದು, ಬಹಳಷ್ಟು ಫಲಾನುಭವಿಗಳನ್ನ ನೀವು ನೋಡಿರಬಹುದು. ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಆ ಒಂದಾದ್ಮೇಲೊಂದೇ ಗೃಹಲಕ್ಷ್ಮಿಯರನ್ನ ತೆಗೆದುಹಾಕುವಂತಹ ಕೆಲಸ ರಾಜ್ಯ ಸರ್ಕಾರ ಮಾಡ್ತಾನೆ ಇದೆ. ಅವ್ರು ಯಾರು ಎಲಿಜಿಬಲ್ ಇಲ್ಲ ಅವ್ರನ್ನ ತೆಗೆದುಹಾಕಿದ್ದಾರೆ. ಅಪ್ಲಿಕೇಶನ್ ಹಾಕುವಾಗ ಜಿ ಎಸ್ ಟಿ ಪೇಯರ್ ಅಂತ ಕೊಟ್ಟಿರ್ತಾರೆ. ಯಾರು ಜಿ ಎಸ್ ಟಿ ಪೇಯರ್ ಮಾಡ್ತಾ ಇರ್ತಾರೆ, ಇನ್ಕಮ್ ಟ್ಯಾಕ್ಸ್ ಪೇಯರ್ ಮಾಡ್ತಾ ಇರ್ತಾರೆ, ಶ್ರೀಮಂತರಿರ್ತಾರೆ, ಅವ್ರಿಗೆ ಯೋಜನೆ ಸಿಗೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ.
ಓನ್ಲಿ ಬಿ ಪಿ ಎಲ್ ಮತ್ತು ಎ ಪಿ ಎಲ್ ಕಾರ್ಡ್ ಇದ್ದಂತವರಿಗೆ ಮಾತ್ರ ಈ ಒಂದು ಯೋಜನೆ ಸೀಮಿತ ಅಂತ ಸ್ಪಷ್ಟಪಡಿಸಿದ್ದಾರೆ. ಆದ್ರೂ ಸಹಿತ ಬಹಳಷ್ಟು ಜನ ಅಪ್ಲಿಕೇಶನ್ ಹಾಕೊಂಡು ದುಡ್ಡನ್ನ ಪಡ್ಕೊಳ್ತಾ ಇದ್ರು, ಮತ್ತೆ ಹೊಸ ಹೊಸ ವ್ಯಾಪಾರಗಳನ್ನ ಈಗ ಕೂಡ ಮಾಡ್ತಾ ಇದ್ದಾರೆ. ಹಾಗಾಗಿ ಅಂತಹ ಎಲ್ಲ ಫಲಾನುಭವಿಗಳನ್ನ ನೋಡಿದ್ರೆ ಈಗ ಎರಡು ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳು ಸಿಕ್ಕಿದ್ದಾರಂತೆ, ಅವರೆಲ್ಲರನ್ನು ಕೂಡ ಮತ್ತೆ ತೆಗೆದಾಕಿದ್ದಾರೆ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ಈಗ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಕಂತುಗಳು ಬರ್ತಾವಲ್ವಾ, ಹೌದು, ಅದರಲ್ಲಿ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಮಹಿಳೆಯರಿಗೆ ಮಾತ್ರ ದುಡ್ಡು ಜಮಾ ಆಗತ್ತೆ, ಇನ್ನು ಎರಡು ಲಕ್ಷ ಫಲಾನುಭವಿಗಳಿಗೆ ಜಮಾ ಆಗೋದಿಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ. ಇನ್ನು ಇಂಪಾರ್ಟೆಂಟ್ ಇನ್ನೊಂದು ಶಾಲಾ ಕಾಲೇಜುಗಳ ಮಕ್ಕಳಿಗೆ ಅಂತ ಹೇಳೋದಾದ್ರೆ ಈ ಒಂದು ಹದಿನೆಂಟು ದಿನಗಳ ಕಾಲ ಅಂದ್ರೆ ಈ ಸೆಪ್ಟೆಂಬರ್ ಇಪ್ಪತ್ತ ಇಪ್ಪತ್ತನೇ ತಾರೀಕಿನ ಹಿಡ್ಕೊಂಡು ಅದೇ ರೀತಿಯಾಗಿ ಈ ಆಗಸ್ಟ್ ಒಂದು ಅಕ್ಟೋಬರ್ನ ಏಳನೇ ತಾರೀಕುವರೆಗೂ ಕೂಡ ರಜೆ ಘೋಷಣೆ ಮಾಡಲಾಗುವಂತಹ ಸಾಧ್ಯತೆ ಇದೆ ಅಂತೆ. ಹೌದು, ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕು ಹಿಡ್ಕೊಂಡು ಅಕ್ಟೋಬರ್ ಏಳನೇ ತಾರೀಕುವರೆಗೂ ಕೂಡ ರಜೆ ಘೋಷಣೆ ಮಾಡಬಹುದಂತೆ. ಅಂದ್ರೆ ಇನ್ನೂ ಕೂಡ ಸ್ಪಷ್ಟಪಡಿಸಿಲ್ಲ. ದಸರಾ ಹಬ್ಬಕ್ಕಾಗಿ ಈ ಒಂದು ಹೇಳಿಕೆಗಳು ಕೇಳಿ ಬರ್ತಾ ಇದೆ. ಬಹಳಷ್ಟು ಜನ ಕೇಳಿರ್ತೀರಿ ಕೂಡ, ಈಗಾಗಲೇ ವೆಬ್ಸೈಟ್ ಗಳಲ್ಲಿ ಕೂಡ ನೋಡಿರ್ತೀರಿ ಮತ್ತೆ ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದ್ ಸ್ವಲ್ಪ ಗಮನ ಹರಿಸಿರ್ತೀರಿ. ಆದ್ರೆ ಇಪ್ಪತ್ತನೇ ತಾರೀಕು ಹಿಡ್ಕೊಂಡು ಏಳು ಮತ್ತೆ ಅಕ್ಟೋಬರ್ ಏಳನೇ ತಾರೀಕು ಅಂದ್ರೆ ಸುಮಾರು ಹದಿನೆಂಟು ದಿನಗಳ ಕಾಲ ರಜೆಯನ್ನ ಘೋಷಣೆ ಮಾಡಲಾಗುವುದು ಅಂತ ಸ್ಪಷ್ಟಪಡಿಸ್ತಾ ಇದೆ. ಹಾಗಾದ್ರೆ ಇನ್ನೂ ಕೂಡ ಶಿಕ್ಷಣ ಇಲಾಖೆ ಇದ್ರ ಬಗ್ಗೆ ಅಧಿಕೃತವಾಗಿ ಮಾಹಿತಿ ಹೊರಡಿಸಿರುವುದು ಬಾಕಿ ಇದೆ. ಅವ್ರೇನ್ ಒಂದು ಫೈನಲ್ ಡಿಸಿಷನ್ ಕೊಡ್ತಾರೋ ಅದೇ ಒಂದು ಒಂದು ಫೈನಲ್ ಆಗಿರುತ್ತೆ. ಒಂದು ಸುಮಾರು ಹತ್ತು ದಿನ ಆದ್ರೂ ಕೊಡುವಂತಹ ಸಾಧ್ಯತೆ ಇದೆ. ಆ ಈಗ ದಸರಾ ಹಬ್ಬಕ್ಕೆ ಮಳೆಕಾಲ, ಮಳೆ ಒಂದು ನಿಮಿತ್ತವಾಗಿ ಈ ಹಿಂದೆನೆ ಎರಡು ಅಥವಾ ಮೂರು ದಿನಗಳ ಕಾಲ ರಜೆಯನ್ನ ಘೋಷಣೆ ಮಾಡಲಾಗಿತ್ತು. ಎಲ್ಲೆಲ್ಲಿ ಹೆಚ್ಚಿನ ಮಳೆ ಇದೆ, ಯಾವ ತಾಲೂಕಿನಲ್ಲಿ ಹೆಚ್ಚಿನ ಮಳೆ ಇದೆ ಅಂತದ್ರಲ್ಲಿ ಶಾಲೆ ಕಾಲೇಜುಗಳನ್ನ ಶಾಲೆ ಶಾಲೆಗಳನ್ನ ರಜೆ ಕೊಟ್ಟಿದ್ರು. ಕಾಲೇಜುಗಳೆಲ್ಲ ಕಾಲೇಜುಗಳಲ್ಲಿ ಒಂದೊಂದು ಕಡೆ ಸರ್ಕಾರಿ ಕಾಲೇಜುಗಳು ಕೊಟ್ಟಿದ್ವು, ಇನ್ನು ಪ್ರೈವೇಟ್ ಕಾಲೇಜುಗಳು ಹಾಗೆ ಸ್ಟಾರ್ಟ್ ಇದ್ವು. ಆದ್ರೆ ಈ ಸಂದರ್ಭದಲ್ಲಿ ದಸರಾಗೆ ಶಾಲೆಗಳು, ಪ್ರತಿಯೊಂದು ಅಂಗನವಾಡಿಗಳು, ಗೌರ್ಮೆಂಟ್ ಶಾಲೆಗಳು ಎಲ್ಲವೂ ಕೂಡ ರಜೆ ಇರ್ತವೆ. ಸೊ ಹಾಗಾಗಿ ಎಷ್ಟು ದಿನ ಅನ್ನೋದು ಅದು ಇನ್ನೂ ಅಧಿಕೃತವಾಗಿ ಶಿಕ್ಷಣ ಇಲಾಖೆ ಕಳಿಸ್ಬೇಕಾಗುತ್ತೆ. ಅಂದ್ರೆ ಎಷ್ಟು ದಿನಗಳ ಕಾಲ ನಾವು ರಜೆಯನ್ನ ಘೋಷಣೆ ಮಾಡ್ತೀವಿ ಅನ್ನುವಂಥದ್ದು ಶಿಕ್ಷಣ ಇಲಾಖೆನೆ ಸ್ಪಷ್ಟಪಡಿಸ್ಬೇಕು. ಈಗ ಏನ್ ಆ ಕಡೆ ಈ ಕಡೆ ಕೇಳಿರ್ತೀರಿ, ಅದು ಹೆಚ್ಚು ಕಡಿಮೆ ಕೂಡ ಆಗ್ಬೋದು. ಒಟ್ಟಾರೆಯಾಗಿ ರಜೆ ಅಂತೂ ಸಿಗತ್ತೆ, ಆದ್ರೆ ಇಂತಿಷ್ಟೇ ಅಂತ ಹೇಳಿಕ್ ಬರೋದಿಲ್ಲ. ಸದ್ಯಕ್ಕೆ ಈಗ ಹೇಳಿಕೆಗಳು ಕೇಳಿ ಬಂದಿರತಕ್ಕಂತಹ ಪ್ರಕಾರ ಸುಮಾರು ಹದಿನೆಂಟು ದಿನಗಳ ಕಾಲ ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕು ಹಿಡ್ಕೊಂಡು ಅಕ್ಟೋಬರ್ ಒಂದನೇ ತಾರೀಕುವರೆಗೂ ಕೂಡ ಸಿಗುವಂತಹ ಸಾಧ್ಯತೆ ಇದೆ ಅಂತ ಕೇಳಿ ಕೇಳಿ ಬರ್ತಾ ಇದೆ. ಅಷ್ಟು ಮಾತ್ರ ನಾವು ತಿಳಿಸಬಲ್ಲೆ. ಇನ್ನು ಶಿಕ್ಷಣ ಇಲಾಖೆಯಿಂದ ಏನ್ ಅಧಿಕೃತವಾಗಿ ಮಾಹಿತಿ ಬರುತ್ತೋ ಆವಾಗ ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ಪಷ್ಟವಾಗಿ, ಓಕೆನಾ? ಈ ವಿಷಯ ನಿಮಗೆ ತಿಳಿದಿದ್ರೆ, ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಅಂಶವನ್ನು ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.